ಈಗೆಲ್ಲ ಒಂದು ಗೆರ್ಸೆಯಲ್ಲಿ ಸಿಹಿ ಮಾಡುದು. ದಿವಸ ಯಾರು ಗದ್ದೆಗಿಳಿಲಿಕ್ಕಿಲ್ಲ, ರಜೆ ಮಾಡುದು. ಯಾರಾದ್ರೂ ಮನೆ, ಹೌದು, ಆ ದಿವಸ ಒಂದು ಹಬ್ಬವೇ. ಇದಕ್ಕೆ ಒಂದು ಸೇರು ಅಕ್ಕಿದ್ದು ಹಾಕ್ಬೋದು ಈ ಗೆರ್ಸೆ.
ತುಕ್ಕ.
ಅಂಚೆ.
ತೇನವ.
ಹಾ, ಹಾ.
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ.
ಮೈ ದೊನ್ನಿ ಸಾಂಗ್. ಮತ್ತೆ ಮಕ್ಕೇನ.
ಹಾ.
ಬರ ಮಕ್ಕೇನ ನಾನು. ನಿನ್ನನ್ನೇ ಕಾಣುವೆ, ಕಣ್ಣಲ್ಲಿ ತುಂಬಿರುವೆ, ಮನದಲ್ಲಿ ಮನೆ ಮಾಡಿ ಆಡುವೆ, ಎಲ್ಲೆಲ್ಲಿ ನೋಡಲಿ ನಿನ್ನನ್ನೇ ನೀನೆ. ನಾನು ಆದ ಮೇಲೆ ಬೇರೇನಿದೆ, ಎಲ್ಲೆಲ್ಲಿ ನೋಡಲಿ ನಿನ್ನನ್ನೇ ಕಾಣುವೆ. ನೋಡು.
ಏ, ಇನ್ನು ಸಹ ಕಟ್ಟು ಕಟ್ಟು ಮಾಡಿ.
ನೋಡಿ.
ಎಲ್ಲರಿಗೂ ನಮಸ್ಕಾರ. Kinis Vasari YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇದು ಎಲ್ಲಿ ಅಂತ ನೋಡ್ತಿದ್ದೀರಾ? ಒಳ್ಳೆ ಒಂದು ಬೀಚ್ ಸೈಡಲ್ಲಿ ನಿಂತು ವೀಡಿಯೋ ಮಾಡಿದಾಗೆ ಉಂಟಲ್ಲ. ಇದು ಗಾರ್ಡನ್. ನನ್ನ ಅಪ್ಪನ ಮನೆಗೆ ಬಂದಿದ್ದೇನೆ. ಸಡನ್ ಆಗಿ ಅಮ್ಮನೊಂದು ಕಾಲ್ ಬಂತು. ಕಾವೇರಿ ಸಂಕ್ರಮಣ ಅಲ್ವಾ, ಹಾಗೆ ನಾವು ಇದು ಇಂಥ ಹಾಲು ಬಾಯಿ ಮಾಡುವ ಹೊಸ ಅಕ್ಕಿ ಇದೆ, ಅದರದ್ದು ಹಾಲು ಬಾಯಿ ಮಾಡಿ ವೀಡಿಯೋ ಮಾಡೋಣ ಅಂತ ಹೇಳಿದರು. ಹಾಗೆ ಅವರು ತುಂಬ ಸಲ ಹೇಳ್ತಾ ಇರ್ತಾರೆ ನನ್ನ ಹತ್ರ, ಅದರ ವೀಡಿಯೋ ಮಾಡೋಣ, ಇದರ ವೀಡಿಯೋ ಮಾಡುವ ಅಂತೇಳಿ. ನನಗೆ ಮಾತ್ರ ಟೈಮ್ ಸಿಗೋದಿಲ್ಲ ಯಾವುದಕ್ಕೂ. ಹಾಗೆ ಅಮ್ಮ ಬೇಡ, ನನಗೆ ಪುರ್ಸೋತಿಲ್ಲ ಅಂತ ತುಂಬ ಸಲ ಹೇಳಿದೆ. ಮತ್ತು ಇವತ್ತು ಮತ್ತೆ ಯಾಕೆ ಪಾಪ ಬೇಜಾರು ಮಾಡೋದಂತ ಸೀದಾ ಹೋದೆ. ಹಾಗೆ ಹೊಸ ಅಕ್ಕಿ ನೋಡಿ, ಇದೇ ಹೊಸ ಅಕ್ಕಿ, ಕೆಂಪು ಕಲರಲ್ಲಿದೆ ಸ್ವಲ್ಪ. ಹಾಗೆ ಇದನ್ನು 2 ಗಂಟೆಗಳ ಕಾಲ ನೆನೆಸಿ ಇದರದ್ದು ಹಾಲು ಬಾಯನ್ನು ಮಾಡುವಂಥದ್ದು. ಹಾಗೆ ಅಮ್ಮನ ಮನೆಗೆ ಬಂದರೆ ಅವರೇ ಮಾತಾಡೋದು, ನನಗೆ ಮಾತಾಡಲಿಕ್ಕೆ ಇಲ್ಲ ವಿಡಿಯೋ. ಎಲ್ಲರಿಗೂ
ಎಲ್ಲರಿಗೂ ನಮಸ್ಕಾರ.
Kinis Vasari.
ಇವತ್ತು Kinis Vasari, Kinis Kitchen. ಇವತ್ತು ನಾವು ಸಂಕ್ರಮಣ ಹಬ್ಬದ ಪ್ರಯುಕ್ತ ನಾವು ಇವತ್ತೊಂದು ಹೊಸ ಅಕ್ಕಿದ್ದು, ಹೊಸ ಬೆಳ್ತಿಗೆ ಅಕ್ಕಿದ್ದು ಮಣ್ಣಿ ಮಾಡ್ತೇವೆ. ಈಗ ನಿಮ್ಗೆ ಹೇಗೆ ಮಾಡಿಕೊಡೋದು ತೋರಿಸುತ್ತೇನೆ ನಾನು.
ಆಯಿತು.
ಆಯ್ತು, ನನ್ನ ಮಗಳು ಬಂದಿದ್ದಾಳೆ, ಭಾರಿ ಅಪರೂಪ.
ರೇವತಿ ಅಮ್ಮಗ ಫುಲ್ ಎಕ್ಸೈಟ್ಮೆಂಟ್. ಮಸ್ತ್ ದಿನ ಆಯಿ ಬೊಕ್ಕ ವೀಡಿಯೋ ಮಲ್ತೊಂದುಲ್ಲ ಅಂಚ. ಯಾನ್ ಸೈಡ್ ಉಂತೀನಿ ಮಾತ್ರ, ಎಂಕ ಪಾತೆರೆ ದಾಲ ಇಜ್ಜಿ, ರೋಲ ಇಜ್ಜಿ ಅನ್ನ. ಓಕೆ, ಇಲ್ಲಿ ನೋಡಿ, ಹೊಸ ಅಕ್ಕಿಯನ್ನು 2 ಗಂಟೆಗಳ ಕಾಲ ನೆನೆಸಿರುವಂಥದ್ದನ್ನು ಮಿಕ್ಸಿ ಜಾರ್ಗೆ ಹಾಕಿ ಅಮ್ಮ ಅದರಲ್ಲೇ ರುಚಿಗೆ ತಕ್ಕ ಉಪ್ಪನ್ನು ಕೂಡ ಹಾಕಿ ತರ್ತರಿಯಾಗಿ ರುಬ್ತಾ ಇದ್ದಾರೆ.
ಒಮ್ಮೆ ದಪ್ಪ ತೆಂಗಿನ ಹಾಲು ತೆಗೆದಿಟ್ಟಿದ್ದೇನೆ ಇಲ್ಲಿ. ಈಗ ಎರಡನೇ ಸರ್ತಿ ತೆಗೆದದ್ದು ಹಾಲನ್ನು ಕಡಿಯುವಾಗ ಸ್ವಲ್ಪ ಹಾಕ್ತೇನೆ, ನೀರು ಹಾಕಬಾರ್ದು. ಇದು ತೆಳು ಹಾಲು, ಅದಕ್ಕೆ ತೆಳು ರಸವನ್ನು ಹಾಕಿದ್ದೇವೆ.
ತೆಳು ತೆಂಗಿನ ಹಾಲು.
ಹೌದು, ತೆಂಗಿನ ಹಾಲು. ಆಮೇಲೆ ಈಗ ಇದು ಕಡ್ತದ ಅಕ್ಕಿಯನ್ನು, ಮಿಕ್ಸಿ ಮಾಡಿದ ಅಕ್ಕಿಯನ್ನು ಇದಕ್ಕೆ ಹಾಕಿ, ದಪ್ಪ ಹಾಲು ಹಾಕಿ ನಾವು ಅದನ್ನು ಕದಡಿಸಬೇಕು.
ಕದಡಿಸಬೇಕು.
ಆಮೇಲೆ ಕಡಿಮೆ ಆದರೆ ಮತ್ತೆ ನೀರು ಹಾಕ್ಬೋದು.
ಆಯಿತು.
ಹೌದು.
ಈಗ ಇಲ್ಲಿ ತೆಳು ತೆಂಗಿನ ಹಾಲು ಹಾಕಿದ್ದೀರಲ್ಲ?
ಹೌದು.
ಇದು ತರ್ತರಿ ರುಬ್ಲಿಕ್ಕಲ್ಲ ಅಕ್ಕಿ?
ಹೌದು ಹೌದು, ಕೈ ಬಿಡಬಾರ್ದು ಮಾತ್ರ, ಮತ್ತೆ ಒಂದೇ ಲೆಕ್ಕ ಬರುವುದಿಲ್ಲ ಮಣ್ಣಿ. ಈಗ ನಾವು ಇದಕ್ಕೆ ದಪ್ಪ ಹಾಲು ಹಾಕಬೇಕು. ನೋಡಿ ನೋಡಿ ಹೀಗೆ ಮತ್ತೆ ಬೇಕಾದರೆ ಹಾಕ್ತಾ ಇರ್ಬೋದು. ಇದಕ್ಕೆ ಚೂರು ಉಪ್ಪು ಹಾಕಬೇಕು, ಸಿಹಿ ಅಷ್ಟಲ್ವಾ ಇದು.
ಫ್ರೆಂಡ್ಸ್, ಇವತ್ತು ಬೆಳಿಗ್ಗೆ ಬೆಳಿಗ್ಗೆ ಅಮ್ಮನ ಫೋನ್ ಬಂದಿತ್ತು. ಕಾವೇರಿ ಸಂಕ್ರಮಣದ ಪ್ರಯುಕ್ತ ವರ್ಷವೂ ಮಾಡುವಂತ ಈ ಹೊಸ ಅಕ್ಕಿಯ ಹಾಲುಬಾಯಿ ಅದನ್ನು ಮಾಡ್ತಾ ಇದ್ದಾರೆ. ಹೇಳಿ, ಇದು ಕಾವೇರಿ ಸಂಕ್ರಮಣದ ಟೈಮಲ್ಲಿ.
ಹೊಸ ಕೈ ಇದು ಕೇಕ್ ಮುಂಚೆ.
ಇಂದಿರಕ್ಕ, ಕೇಕ್ ಕನ್ನಡ ಡೆಂಚಿನ ಮನ್ಪುನು?
ಕನ್ನಡಡು ಭತ್ತ.
ಭತ್ತ.
ಭತ್ತ ಮತ್ತೆ ಅದರ ಮೇಲೆ ಆಗೋದಲ್ವಾ, ಕೈ ಕೊಯ್ಯುದು. ಕೈ ಕೊಯ್ಯಿ ಆದ ಮೇಲೆ ಕಟಾವು ಮಾಡಿ ಕಟಾವು ಮಾಡಿ ಆದ ಮೇಲೆ ಅಂಗಳದಲ್ಲಿ ಅದನ್ನು ಕಟ್ಟ ಕಟ್ಟ ಹಾಕಿ ತರ್ತಾರೆ.
ಕಟಾವು ಮಾಡಿ.
ಮತ್ತೆ ಪಡಿ ಮುಕ್ಕಾಲೆ ಅಂತ ಉಂಟು, ಅದಕ್ಕೆ ಬಡಿತಾರೆ. ಅದರಲ್ಲಿ ಬಡ್ದು ಭತ್ತವನ್ನು ಮಿಲ್ಲಿ, ಮೊದಲು ನಾವೆಲ್ಲ ಮನೆಯಲ್ಲಿ ಅಕ್ಕಿ ಮಾಡ್ತಿದ್ದೆವು, ಭತ್ತ ಕೊಟ್ಟು ಒನಕೆ ಇತ್ತಲ್ಲ, ಈಗ ಸಹ ಉಂಟು. ಆದ್ರೆ ಈಗ ಎಂತ ಮಾಡುದು, ಮಿಲ್ಲಿಗೆ ಕೊಟ್ಟು ತರ್ತಾರೆ. ನಮ್ಗೆ ಈಗ ಇಲ್ಲಿ ಬೇಸಾಯ ಇಲ್ಲ ಇಲ್ಲ, ಇಲ್ಲಿ ಅಂಗಡಿಯಲ್ಲಿ ಹೊಸ ಅಕ್ಕಿ ಬೇಕಂತ ಕೇಳಿ ನಾವು ಸಾಮಾನು ತರುವಾಗ ಅಂಗಡಿಯಲ್ಲಿ ಕೊಡ್ತಾರೆ ನಮ್ಗೆ. ಮತ್ತೆ ಅದನ್ನು ನಾವು ತಂದು ಮಾಡ್ತೇವೆ. ಕಾವೇರಿ ಸಂಕ್ರಮಣ ದಿವಸ ಅಂತ ಏನು ಮಾಡಿದ್ರೆ ಹೇಳಿದೆ, ಆ ದಿನ ಭತ್ತ ಮತ್ತೆ ಗದ್ದೆಗೆ ಇಳಿಲಿಕ್ಕಿಲ್ಲ. ಮುಂಚಿನ ದಿವಸವೇ ತಂದು ಅದನ್ನು ಕಟಾವು ಮಾಡಿ, ಇಲ್ಲದ್ರೆ 4 ದಿವಸ ಹಿಂದೆ ಮಾಡಿದ್ದು ಭತ್ತ ಉಂಟಲ್ವಾ, ಅದನ್ನೇ ಮಾಡಿ ಹಾಕ್ತಾರೆ. ಹೌದು, ನಾನೀಗ 2 ಪಾವು ಅಕ್ಕಿ ಹಾಕಿದ್ದೇನೆ, ಒಂದು ತೆಂಗಿನಕಾಯಿ ಹಾಕಿದ್ದೇನೆ. ಅದರ ಹಾಲು ತೆಗೆದು ದಪ್ಪ ಹಾಲು ಈಗ ಹಾಕಿದ್ದೇನೆ, ತೆಳು ಹಾಲು ಮಿಕ್ಸಿ ಮಾಡುವಾಗ ಹಾಕಿದ್ದೇನೆ, ಗ್ರೈಂಡ್ ಮಾಡುವಾಗ.
ಆಯಿತು.
ಹೌದು, ಈಗ ಇನ್ನು ಬೆಂದಾದ ಮೇಲೆ ಇದಕ್ಕೆ ಬೆಲ್ಲ ಹಾಕಿ ತಿರುಗಿಸ್ಬೇಕು. ಫಸ್ಟಿಗೆ ಬೆಲ್ಲ ಹಾಕಿದೆ ಯಾವ ವಸ್ತು ಸಹ ಬೇಯುವುದಿಲ್ಲ.
ಹೌದು
ಹೌದು, ಲಾಸ್ಟಿಗೆ ಹಾಕಬೇಕು.
ಆಯಿತು.
ಹೌದು. ಮತ್ತೆ ಆ ದಿವಸ ನಾವು ಭತ್ತದ ಮೂಟೆ ಇದು ರಾಶಿಗೆ ಮನೆ ಒಳಗೆ ಭತ್ತದ ಒಂದು ಮುಳ್ಳು ಸೌತೆ, ಆಗ ಎಲ್ಲರ ಮನೆಯಲ್ಲೂ ಮುಳ್ಳು ಆಗ್ತದೆ.
ಹೌದು.
ಇಷ್ಟಿಷ್ಟು ದೊಡ್ಡದು, ಅದನ್ನು ತಂದು ಅದರಲ್ಲಿ ಶೇಡಿಯಿಂದ ಗೆರೆ ಹಾಕಿ ಅದನ್ನಿಟ್ಟು ಅದರಲ್ಲಿ ಕೈ ಕೊಯ್ಯುವ ಕತ್ತಿ, ಮುಳ್ಳಿನ ಕತ್ತಿ ಉಂಟು, ಅದನ್ನು ತಂದು ಅದರ ಮೇಲೆ ಇಡುದು ಭತ್ತದ ರಾಶಿಯಲ್ಲಿ. ಒಳ್ಳೆ ನಿಧಿ ಬರಬೇಕು, ವರ್ಷ ಸಹ ನಮಗೆ ಬೇಸಾಯ ಮಾಡುವಾಗ ಒಳ್ಳೆ ಬೆಳೆ ಕೊಡಬೇಕು, ವರ್ಷ ಸಹ ಒಳ್ಳೆ ಫಲ ಬರಬೇಕು ನಮಗೆ ಅಂತ ಹೇಳಿ ನಾವು ದೇವರ ಹತ್ರ ಸಹ ಬೇಡಿಕೊಳ್ತೇವೆ. ಹಾಗೆ ಅದನ್ನು ನಾವು ತಂದು ಅಷ್ಟು ಕಾರ್ಯ ಇದು ಮಾಡ್ತೇವೆ. ಮುಳ್ಳು ಸೌತೆ ಇಡ್ತೇವೆ, ಮತ್ತೆ ಅಡಿಕೆ ಎಲೆ ಎಲ್ಲ ಇಟ್ಟು ಪೂಜೆ ಮಾಡಿ ಆ ದಿವಸ ಅದನ್ನು ಆಮೇ ಆ ದಿವಸ ಗದ್ದೆಗೆ ಮುಟ್ಲಿಕ್ಕೂ ಇಲ್ಲ, ಮತ್ತೆ ಭತ್ತ ಕೊಯ್ಲಿಕ್ಕೂ ಇಲ್ಲ. ಅದು ಆ ದಿವಸ ಮಣ್ಣಿ ಮಾಡಿ ಸಿಹಿ ಮಾಡಿ ಎಲ್ಲರಿಗೆ ಮನೆಯಲ್ಲಿ ಹಂಚುದು, ಮತ್ತೆ ಮನೆ ಹಿರಿಯರು ಅದು ಕ್ರಮ ಮಾಡುದು, ಗಂಡಸರು. ಹೌದು.
ಈಗ ಬೆಲ್ಲ ಎಷ್ಟು ಹಾಕಿದ್ದೀರಾ ಅದಕ್ಕೆ? 2 ಗ್ಲಾಸ್ ಅಕ್ಕಿಗೆ?
ಬೆಲ್ಲ 2 ಗ್ಲಾಸ್ ಅಕ್ಕಿಗೆ 3/4 ಕೆಜಿ ಹಾಕಿದ್ದೇನೆ.
ಹಾಂ ಹಾಂ, ಸಿಹಿ ಆದರೆ ಒಳ್ಳೇದಾಗೋದಿಲ್ಲ.
ಲೆಕ್ಕ ಆದರೆ 1 ಕೆಜಿ. ಅದು ತುಂಬ ಸಿಹಿ ಆಗ್ತದೆ, ಒಳ್ಳೆಯದಾಗುವುದಿಲ್ಲ.
ಬೇಕಂದರೆ ಇದಕ್ಕೆ ಗೇರು ಬೀಜ, ದ್ರಾಕ್ಷಿ ಎಲ್ಲ ಹಾಕ್ಬೋದು.
ಹಾಂ, ಪಿಸ್ತಾ, ಬಾದಾಮು ಎಲ್ಲ ಸಹ ತುಪ್ಪದಲ್ಲಿ ಫ್ರೈ ಮಾಡಿ ಹಾಕ್ಬೋದು.
ಹಾಂ, ಎಂತ ಬೇಕಾದರೂ ಹಾಕ್ಬೋದು. ಆದರೆ ನಮ್ಮದೊಂದು ಟ್ರೆಡಿಷನಲ್ ಅಂತ ಉಂಟಲ್ವಾ, ಹಾಲು ಬಾಯಿ.
ಹೌದು, ಇದು ಮುಂಚಿನಿಂದ ಮಾಡಿದ್ದು, ಗದ್ದೆಯಲ್ಲಿ ಬೇಸಾಯ ಮಾಡುವಾಗ.
ಹ್ಞೂ ಹ್ಞೂ
ಈಗ ನಾವು ರುಚಿಗೆ ಮಕ್ಕಳೆಲ್ಲ ಹೀಗೆ ಮಾಡಿಕೊಟ್ರೆ ತಿನ್ನುವುದಿಲ್ಲಲ್ಲ, ಹಾಗೆ ಗೇರು ಬೀಜ, ದ್ರಾಕ್ಷಿ ಎಲ್ಲ ಹಾಕಿದರೆ ಸ್ವಲ್ಪ ಆದರೂ ತಿಂತಾರಲ್ಲ, ಹಾಗೆ ಮಾಡೋದು.
ಹೌದು. ಹ್ಞೂ ಹ್ಞೂ
ನೋಡಿ, ಇದು ಒಂದೊಂದು 10 ನಿಮಿಷ ಬಿಟ್ಟರೆ ಆಯಿತು.
ಸಣ್ಣವರು ಎಲ್ಲ ಅಲ್ಲ.
ಹೌದು, ಬಿಡಬಾರ್ದು, ಕೈ ತಿರುಗಿಸ್ತಾ ಇರೋದು.
ಹ್ಞೂ ಹ್ಞೂ
ನಿಮಗೆ ಜಾಸ್ತಿ ಅಕ್ಕಿ ಹಾಕಿದರೆ ನೀವು ಜಾಸ್ತಿ ಹಾಲು ಸಹ ಹಾಕ್ಬೋದು.
ಹ್ಞೂ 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 ಇಲ್ಲ ಪುರೋ.
ಇಲ್ಲ ನಾ ಹಾಂ ಪೂರ್ಣ ಅಂತ ಸಿಗ್ತಾ. ಈಗ ಬೆಲ್ಲದ ಪಾಕ ಹಾಕ್ತೇನೆ. ಪಾಕ ಅಂದರೆ ಇದು ಖಡಕ್ ಪಾಕ ಅಲ್ಲ, ಬೇಕಾದರೆ ಇದನ್ನು ನೋಡಿ ಹಾಕುವ.
ಹ್ಞೂ
ಮತ್ತೆ
ಹ್ಞೂ ಇದಕ್ಕೆ ಎಷ್ಟು ಗ್ಲಾಸ್ ನೀರು ಹಾಕಿದ್ದೀರಿ? ಒಂದು 3/4 kg ಬೆಲ್ಲಕ್ಕೆ?
3/4 ಕೆಜಿ ಬೆಲ್ಲಕ್ಕೆ 2 ಗ್ಲಾಸ್ ಹಾಕಿದ್ದೇನೆ, ಇದು ಅಡಿ ಹಿಡಿತದಲ್ಲ.
2. 2 ಗ್ಲಾಸಷ್ಟು ನೀರು.
ಹೌದು, ಬೆಂದುಕೊಂಡು ಬರುವಾಗ ಏಲಕ್ಕಿ ಹಾಕಬೇಕು.
ಹಾಂ.
ಈಗ ನೋಡಿ, ಗಟ್ಟಿ ಆಯಿತು.
ಹ್ಞೂ
ಈಗ ಇದನ್ನು ನಾವು ಬಾಳೆ ಎಲೆ ಮೇಲೆ ತುಪ್ಪ ಹಾಕಿ, ಬೇಕಾದರೆ ಅದಕ್ಕೆ ಮೇಲಿಂದ ಒಂದು ಅರಸಿನ ಎಲೆ ಸಹ 2 ಹಾಕ್ಬೋದು, ಪರಿಮಳ ಆಗ್ತದೆ.
ಹ್ಞೂ ಹ್ಞೂ
ಬೇಗ ಕಟ್ ಮಾಡಬಾರ್ದು ಮಾತ್ರ, ಒಂದು ಮಧ್ಯಾಹ್ನ ಹೊತ್ತಿಗೆ ಕಟ್ ಮಾಡ್ಬೋದು.
ಹ್ಞೂ ಹೌದು, ಕಂಪ್ಲೀಟ್ ತಣಿಬೇಕಲ್ಲ.
ಹೌದು, ಹಲ್ವದಾಗೆ ಆಗಬೇಕಲ್ಲ ಅದು.
ಹ್ಞೂ ತುಪ್ಪ ಹಚ್ಚೋದು ಬೇಡವಾ?
ಹಚ್ಚಬೇಕು, ಹಚ್ಚುವ. ಹಾಂ, ಒರ್ಜಿನಲೇ ತುಪ್ಪ.
ತುಪ್ಪ ಹಚ್ಚೋದು ಒರಿಜಿನಲ್,
ಹ್ಞೂ,
ಡೂಪ್ಲಿಕೇಟ್ ಅಂತ
ಅಲ್ಲ, ಡೂಪ್ಲಿಕೇಟ್ ಅಲ್ಲ, ನಾವು ಅಂಗಡಿಯಿಂದ ಸಹ ತರ್ತೇವೆ.
ಅದೌದು ಅದು.
ಹೌದು, ನನ್ ಹೌದು,
ಇದು ಮನೆಯಲ್ಲೇ ಮಾಡಿದ್ದು ರೇವತಿ ತುಪ್ಪ.
ಏನು ಬೇಕಾದರೂ ಹೇಳಿ. ಮಣ್ಣಿ. ಇನ್ನು ನಾಳೆಲ್ಲ ನಾಡ್ದು ಪುನಃ ನೀರು ತುಂಬಿಸುವ ಹಬ್ಬಕ್ಕೆ
ಪುನಃ ಮಾಡಬೇಕು.
ತಿನ್ನುವವರು ಬೇಕಲ್ವ, ಮಾಡಿದರೆ ಸಾಕ.
ಅದೌದು.
ಎಲ್ಲರಿಗೂ ಶುಗರು, ಕೋಲ್ಡ್, ಅದಕ್ಕೆ
ಹ್ಮ್. ಮುಂಚೆ ಎಲ್ಲ ಗೆರಸೆಯಲ್ಲಿ ಎಷ್ಟೆಷ್ಟು ಮಾಡ್ತಿದ್ರು?
2 ಗೆರಸೆ, ಒಂದರಲ್ಲಿ ಚಪ್ಪೆ, ಅದಕ್ಕೆ ಖಾಲಿ ಹಾಲು ಮತ್ತೆ ತೆಂಗಿನ ಹಾಲು ಮತ್ತೆ ಉಪ್ಪು, ಏಲಕ್ಕಿ ಇಲ್ಲ, ಹೀಗೆ ಅದು ಚಪ್ಪೆ ತಿನ್ನುವವರಿಗೆ.
ಹಾ. ಹ್ಮ್ ಹ್ಮ್ ಹ್ಮ್
ಬೆಳಿಗ್ಗೆ ಬೆಳಿಗ್ಗೆ ಸಿಹಿ ತಿನ್ಲಿಕ್ಕೆ ಆಗುದಿಲ್ಲಲ್ಲ, ಮುಂಚಿನ ದಿವಸ ಮಾಡಿ ಇಡುದಲ್ವ.
ಅಂಚ. ಹ್ಮ್
ಈಗೆಲ್ಲ ಒಂದು ಗೆರಸೆಯಲ್ಲಿ ಸಿಹಿ ಮಾಡುದು. ಕಾವೇರಿ ಸಂಕ್ರಮಣ ದಿವಸ ಯಾರು ಗದ್ದೆಗಿಳಿಲಿಕ್ಕಿಲ್ಲ, ರಜೆ ಮಾಡುದು.
ಹ್ಮ್
ಯಾರಾದರೂ ಮನೆ ಬಾಗಿಲಿಗೆ ಬಂದರೆ ಅವರಿಗೆ ಒಂದೊಂದು ತುಂಡು ಮಣ್ಣಿ ಕೊಡುದು ನಮ್ಮ ಹಿರಿಯರು, ಅತ್ತೆ ಎಲ್ಲ.
ಹ್ಮ್
ಹೌದು, ಆ ದಿವಸ ಒಂದು ಹಬ್ಬವೇ ಎಲ್ಲರಿಗೆ ಸಹ.
ಹ್ಮ್.
ಈಗ ದಿನಾಲು ಹಬ್ಬವೇ ಎಲ್ಲರಿಗೂ.
ತುಪ್ಪ ಹಾಕಿ ಲೆವೆಲ್ ಮಾಡಿ. ಇದಕ್ಕೆ ಟಾಪಿ ತರಬೇಕಾ? ಸಿಮೆಂಟ್ ಹಾಕುವ ಟಾಪಿ ಮೇಸ್ತ್ರಿಗಳದ್ದು.
ಯಾಕೆ?
ಅಯ್ಯ, ಮೇಸ್ತ್ರಿ ಮೇಸ್ತ್ರಿ, ಚಂದ ಮಾಡಿ, ಮೆಲ್ಲ ಮೆಲ್ಲ.
ಇದಕ್ಕೆ ಒಂದು ಸೇರು ಅಕ್ಕಿದ್ದು ಹಾಕ್ಬೋದು ಈ ಗೆರ್ಸೆಗೆ. ಇದು ಗೆರ್ಸೆ ದೊಡ್ಡದಲ್ವಾ?
ಹೌದು.
ಹೌದು.
ಫ್ರೆಂಡ್ಸ್, ಈಗ ಹೊಸ ಅಕ್ಕಿಯ ಹಾಲುಬಾಯಿ ರೆಡಿಯಾಗಿದೆ. ನಾನಂತೂ ತಿನ್ನಲಿಕ್ಕೆ ಕಾಯ್ತಾ ಇದ್ದೇನೆ, ತಣ್ಣಗಾಗಬೇಕಂತ.
ಎಲ್ಲೆಲ್ಲಿ ನೋಡಲಿ ನಿನ್ನನ್ನೇ ಕಾಣುವೆ, ಕಣ್ಣಲ್ಲಿ ತುಂಬಿರುವೆ, ಮನದಲ್ಲಿ ಮನೆ ಮಾಡಿ ಆಡುವೆ. ಎಲ್ಲೆಲ್ಲಿ ನೋಡಲಿ ನಿನ್ನನ್ನೇ ಕಾಣುವೆ, ಕಣ್ಣಲ್ಲಿ ತುಂಬಿರುವೆ, ಮನದಲ್ಲಿ ಮನೆ ಮಾಡಿ ಆಡುವೆ. ಎಲ್ಲೆಲ್ಲಿ ನೋಡಲಿ ನಿನ್ನನ್ನೇ ಕಾಣುವೆ. ಆ ಕೆಂಪು ತಾವರೆ ಆ ನೀರಿಗಾದರೆ, ಈ ಹೊನ್ನ ತಾವರೆ ನನ್ನಾಸೆಯಾಸರೆ. ಆ ಆ ಚೆಂಬ ಬಳ್ಳಿಗೆ ಮೇಘದ ಆಸರೆ, ಈ ಹೆಣ್ಣ ಬಾಳಿಗೆ ನಿನ್ನ ತೋಳಿನಾಸರೆ. ಉಗಗಳು ಜಾರಿ ಉರುಳಿದರೇನೋ, ನಾನೇ ನೀನು ನೀನೆ ನಾನು ಆದ ಮೇಲೆ ಬೇರೇನಿದೆ? ಎಲ್ಲೆಲ್ಲಿ ನೋಡಲಿ ನಿನ್ನನ್ನೇ ಕಾಣುವೆ, ಕಣ್ಣಲ್ಲಿ ತುಂಬಿರುವೆ, ಮನದಲ್ಲಿ ಮನೆ ಮಾಡಿ ಆಡುವೆ. ಎಲ್ಲೆಲ್ಲಿ ನೋಡಲಿ ನಿನ್ನನ್ನೇ ಕಾಣುವೆ.
ಆರು ಹೋಟೆಲ್ದುಲ್ಲೆ ರಾವ್ ಯಾನ್ ಬರ್ಪೆ. ಪಪ್ಪ ಹೋಟೆಲ್ದುಲ್ಲೆ. ಕೊರಿ ಕೊರಿ, ಫೋನ್ ಕೊರಿ. ಅವ ಒಂದು ಏನಕ್ಕೆ?
ನನ್ನ ಒಂದೇ.
ರವಿಯನ್ನು ಕಾಣದೆ ಹಗಲೆಂದು ಆಗದು, ನಿನ್ನನ್ನು ನೋಡದೆ ಈ ಪ್ರಾಣ ನಿಲ್ಲದು. ಕಡಲನ್ನು ಸೇರದ ನದಿಯಲ್ಲಿ ಕಾಣುವೆ, ನಿನ್ನನ್ನು ಸೇರದೆ ನಾ ಹೇಗೆ ಬಾಳುವೆ? ಓ ವಿರಹದ ನೋವ ಮರೆಯಲಿ ಜೀವ, ಹೂವು ಗಂಧ ಸೇರಿದಂತೆ ಪ್ರೇಮದಿಂದ ನಿನ್ನ ಸೇರುವೆ. ಎಲ್ಲೆಲ್ಲಿ ನೋಡಲಿ ನಿನ್ನನ್ನೇ ಕಾಣುವೆ, ಕಣ್ಣಲ್ಲಿ ತುಂಬಿರುವೆ, ಮನದಲ್ಲಿ ಮನೆ ಮಾಡಿ ಆಡುವೆ. ಎಲ್ಲೆಲ್ಲಿ ನೋಡಲಿ ನಿನ್ನನ್ನೇ ಕಾಣುವೆ, ಎಲ್ಲೆಲ್ಲಿ ನೋಡಲಿ ನಿನ್ನನ್ನೇ ಕಾಣುವೆ.
ಅದು ಬರ್ತದ ಹೂವಿನ ಬಾಣದಂತೆ.
ಚಯನ ಚಯನ ಪುರ ಅರ್ಥಾಚೆ ಮಕ್ಕ ವರ್ಲ್ಡ್ ಮಾತ್ರ ಇವ್ಚೆ.
ಗೊತ್ತೇ ಗೊತ್ತ ನಾವು ತುಕ್ಕ.
ಅಂಚೆ.
ತೇನವ ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ.
ಮೈ ದೊನ್ನಿ ಸಾಂಗ. ನಾ ते ಮಕ್ಕೇನ.
ಹಾ.
ते ಪುರ ಮಕ್ಕೇನ ನಾನು.
ನಾಕ ಓಕೆ ಜಾಯ್ತಾ. ಓಕೆ, ಇಲ್ಲಿಗೆ ಇವತ್ತಿನ ವ್ಲಾಗ್ ಮುಗೀತು. ನಾನೀಗ ಹೋಟೆಲ್ಗೆ ಹೊರಡ್ತಾ ಇದ್ದೇನೆ.
ನಿಮ್ಗೆ ಎಲ್ಲರಿಗೂ ದೇವರು ಒಳ್ಳೇದು ಮಾಡಿ. ಕಾವೇರಿ ಸಂಕ್ರಮಣದ ಶುಭಾಶಯಗಳು.
ಆಯ್ತು, ನಿಮ್ಗೂ ಕೂಡ. ಹಾಗೆ ಎಲ್ಲ ವೀಕ್ಷಕರಿಗೂ, ನಮ್ಮ Kinis Vasari ಎಲ್ಲಾ ಸಬ್ಸ್ಕ್ರೈಬರ್ಸ್ ಗಳಿಗೂ ಕೂಡ ದೀಪಾವಳಿ ಹಬ್ಬದ ಶುಭಾಶಯಗಳು ಹಾಗೂ ಕಾವೇರಿ ಸಂಕ್ರಮಣದ ಶುಭಾಶಯಗಳು. ನಾಳೆಲ್ಲ ನಾಡ್ದಿಂದ ದೀಪಾವಳಿ ಸ್ಟಾರ್ಟ್ ಅಲ್ಲ?
ಹೌದು ಹೌದು, ದೀಪಾವಳಿ.
ಎಲ್ಲರಿಗೂ ಒಂದು ದೀಪಾವಳಿ ಶುಭಾಶಯ ಹೇಳಿ.
ಎಲ್ಲರಿಗೂ ವೀಕ್ಷಕರೇ, ನಿಮಗೆಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಒಳ್ಳೆ ರೀತಿಯಲ್ಲಿ ಹಬ್ಬವನ್ನು ಆಚರಿಸಿ.
ಆಯ್ತು.
ಹೌದು.
ಆಯ್ತು, ಜಾಗ್ರತೆ ಮಾಡಿ. ಅದೇ ರೀತಿ ಮಕ್ಕಳಿಗೆಲ್ಲ ಪಟಾಕಿ ಎಲ್ಲ ಕೊಡುವಾಗ ಜಾಗ್ರತೆ.
ನಮ್ಮ ಮನೆಯಲ್ಲಿ ಪಟಾಕಿ ತರುದಿಲ್ಲ, ಬಿಡುದಿಲ್ಲ.
ನಾವೆಲ್ಲ ಬಾಯಲ್ಲೇ ಪಟಾಕಿ ಬಿಡುದು.
ಹೌದು.
ಆಯ್ತು. ಕಂಪ್ಲೀಟ್ ತಂಡ ಮೇಲೆ ಒಂದೆರಡು ಗಂಟೆ ಬಿಟ್ಟು ಯಾವ ರೀತಿಯಾಗಿದೆ ನೋಡುವ.
ಹೇಗೆ ಆಗಿದೆ ಅಂತ
ನೋಡುವ.
ಈಗ ಪೀಸ್ ಮಾಡುವನ. ಇದು ಸ್ವಲ್ಪ ಹೊತ್ತು ಇಡ್ಬೋದಿತ್ತು. ನೋಡು ಹೀಗೆ.
ಏ, ಇನ್ನೂ ಸಹ ಕಟ್ಟು ಕಟ್ಟು ಮಾಡಿ.
ನೋಡು.
ಚಂದ ಮಾಡಿ ಮಾಡಿ ಮಾರೆ, ಅವಸರ ಎಂತ?
ನೀವು ಮಾಡಿ ಮೊಬೈಲಲ್ಲಿ ಇದಿಟ್ಟು. ಇನ್ನೂ ಸಹ ಸಂಜೆ ತನಕ ಇಟ್ಟರೆ ತುಂಬ ಒಳ್ಳೆಯದಾಗ್ತದೆ.
ನೋಡಿ, ದುದ್ದಳಿ ರೆಡಿಯಾಗಿದೆ. ಹೊಸ ಅಕ್ಕಿಯ ಹಾಲುಬಾಯಿ.
ಭಾರಿ ಒಳ್ಳೆಗಿದೆ. ತರ್ತರಿ ಕಡಿದ್ರೆ ಮಾತ್ರ ಅಲ್ಲ?
ಹೌದು, ಅದು ಪಿಚ್ಕೆ ಆಗ್ತದೆ ನೈಸ್ ಕಡ್ದ್ರೆ. ಬಾಂಬೆ ರವೆ ಅಷ್ಟಕ್ಕಿಂತ ಸ್ವಲ್ಪ
ಓಕೆ ಫ್ರೆಂಡ್ಸ್, ನಿಮಗೇನಾದರೂ ಹೊಸ ಅಕ್ಕಿ ಸಿಕ್ಕಿಲ್ಲ ಅಂದರೆ ಸೋನಾ ಮಸೂರಿಯಲ್ಲೂ ಮಾಡ್ಬೋದು. ಓಕೆ, ನೆಕ್ಸ್ಟ್ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. ಎಲ್ರಿಗೂ ಧನ್ಯವಾದ. Thank you, take care, bye. ಅರಶಿನ ಎಲೆಯಲ್ಲಿ ಹಾಕಿದ್ದು, ಎಲೆ ಇದು ಶೇಪ್ ಉಂಟು. ಗಸಿಯಲ್ಲಿ ಹಾಕಿದ ಪತ್ರೊಡೆ, ಇದನ್ನೀಗ ತಿಂದು ಹೋಗುದೇನು. Kinis Vasari YouTube ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನನ್ನು ಪ್ರೆಸ್ ಮಾಡಿದರೆ ನೋಟಿಫಿಕೇಶನ್ ಬರ್ತಾ ಇರುತ್ತೆ. ಹಾಗೆ ಎಲ್ಲ ವೀಡಿಯೋಸ್ ಲಿಂಕ್ಗಳನ್ನು ನಿಮ್ಮ ಫ್ರೆಂಡ್ಸ್, ರಿಲೇಟಿವ್ಸ್ ಜೊತೆ ಶೇರ್ ಮಾಡಿ. Thank you.